ಅದು ಹಳ್ಳಿನಲ್ಲಿ ನೋಡ್ತೇನ್ರಿ, ನೋಡ್ದ ಸುತ್ತಮುತ್ತ ನೋಡೋದು
ಬೈದ್ರೆ ಏನು ಮಾಡ್ತೀಯ ನೀನು?
Hello friends, good morning, welcome back to all in one kannadathi Sudha vlogs.
ನೋಡ್ರಿ.
ನಮ್ಮ ಅತ್ತೆಯವರು ಇವತ್ತು ಕೂಡ ಸ್ವಲ್ಪ ಬಿ ಪಿ ವೇರಿಯೇಷನ್ ಇದ್ದಿದೆ ಅಂತ ಚೆಕ್ ಮಾಡಿಸ್ಕೊಂಬರ್ತೀನಿ ಅಂತ ಇವತ್ತು ಹೋಗ್ತಾಯಿದ್ರು. ಅಷ್ಟೊತ್ತಿಗೆ ಹುಲ್ ಕುಯ್ದು ಮಾಡಿಬಿಟ್ಟು ಹೋಗ್ಬೇಕಾಗಿತ್ತು. Because ನಾವು ಹುಲ್ ಹೊತ್ಕೊಂಡು ಹಸು ಹಿಡ್ಕೊಂಬರಕ್ಕೆ ಸರಿ ಹೋಗುತ್ತೆ ಅಂತ ಮಾತಾಡ್ತಾಯಿದ್ರು. ಹಾಗೆ ನಾನು ಏನು ಮಾಡಿದೆ ಅಂದರೆ, ಮೊಬೈಲ್ದು ಸ್ಕ್ರೀನ್ ಲಾಕ್ ಇರುತ್ತಲ್ಲ, ಅದಕ್ಕೇ ನಮ್ಮ ಮಾವವ್ರದ್ದೊಂದು ತುಂಬ ಮೆಮೊರಬಲ್ ಆ್ಯಂಡ್ ತುಂಬ ಫೇಮಸ್ ಆಗಿರೋ ಒಂದು ಫೋಟೋನ ಸೆಟ್ ಮಾಡಿದ್ದೆ. ನಮ್ಮ ಮನೆಯಲ್ಲಿ ಒಂದು ನೂರು ಕೆ ಜಿ ವೆಯ್ಟ್ ಇರೋಂಥ ಎರಡು ವಾತಗಳನ್ನ ಸಾಕಿದರು. ಒಂದು ಐವತ್ತು, ಇನ್ನೊಂದು ಐವತ್ತು ಕೆ ಜಿ ವೆಯ್ಟ್ ಇರೋಂಥದ್ದು. ನನ್ನ ಮದುವೆ ಟೈಮ್ನಲ್ಲಿ ಕರ್ನರಿಗೆ ಬೇಕು ಅಂತ ಸಾಕಿದರು. ಆ ಫೋಟೋನ ತೆಗೆದಿದ್ವಾ. ಆ ಫೋಟೋನ ಇವತ್ತು ನಾನೇನು ಮಾಡಿದೆ, ಮೊಬೈಲಲ್ಲಿ ಹಾಗೆ ನೋಡ್ತಾ ನೋಡ್ತಾ ಸೆಟ್ ಮಾಡಿದ್ದೆ. ನಮ್ಮ ಅತ್ತೆ ಅದು ನೋಡಿ ಫುಲ್ ಖುಷಿಯಾಗ್ಬಿಟ್ಟಿದ್ರು.
ಹಾಂ,
ಮತ್ತೆ ಯಾರು ತೆಗ್ದಿರ್ಲಿಲ್ಲ,
ಯಾರೂ ಹಾಕಿರಲಿಲ್ಲ ಅಷ್ಟೆ.
ನೀನು ಹಾಕ್ತಾ
ಹಾಂ, ನನ್ನೇ ಕೂತಿದ್ದಲ್ಲ,
ನಂಗೆ ನೆನೆ ಸಾಯಿ ಬರ್ತದೆ ಅಂತ ಅದಕ್ಕೆ ತೋ ನೋಡ್ತೀನಿ.
ನಾನು ಸೆಟ್ ಮಾಡಿದೆ, ಚೆನ್ನಾಗಿ ಕಾಣ್ತಾ ಇತ್ತು.
ಓ ಯಾರೇ ಕತೆ
ಆ ಪಾಪ ಅವರು ಅವಾಗೆಲ್ಲ ಹೇಳೋರು, ಇದೊಂದು ಫೋಟೋ ಮಾಡಿಸಿ ತಂದು ಇಕ್ಬಿಟ್ರ ಮನೇಲಿ ಮನೇಲಿ ಇದೊಂದು ಫೋಟೋ ಮಾಡಿಸಿ ತಂದು ಇಕ್ಕಿನಂದ ಅಂತ ಕೇಳಿದ್ರು ಅವ್ರು ಒಂದು ಎರಡು ಸರಿ.
ಏನಾ
ಹಾಂ, ಬೇಕಾದ್ರೆ ಅಣ್ಣಂಗೆ ಕೇಳಿ ನೋಡಿ ಹೇಳ್ತಾರೆ, ಹೇಳಿದರು ಅವನು ಫೋಟೋ ಮಾಡಿಸಿ ಇಕ್ಬಿಡಿ
ಹ್ಞೂ ಅದೆರಡು ಆಡಿದ್ವಲ್ಲ, ವಾತ ಇದ್ವಲ್ಲ
ಆ ಥರ ಏನೋ ಆಸೆ ಇತ್ತು ಅವ್ರಿಗೆ ಆ ವಾರ್ಡನ್ ಮೇಲೆ. ಅನ್ನೋರು ಒಂದು ಫೋಟೋ ಮಾಡಿಸಿ ತಂದಿಕ್ಬಿಡಿ ಅವೆರಡು ಅವೆರಡು ಆ ವಾರ್ಡ್ ತಂದು ಅಂತ.
ಹಾಂ ಹ್ಞೂ
ಅದಕ್ಕೆ ಅವ್ರು ಹಂಗೆ ಇಟ್ಕೊಂಡಿದ್ರು ಅನ್ಸುತ್ತೆ ನವ್ಯಕ್ಕ.
ಹಾಂ
ಅದು ಇತ್ತಲ್ಲ ಹಂಗೆ ಹಾಕ್ದೆ ಇವಾಗ ನಾನು.
ಹ್ಞೂ
ಚೆನ್ನಾಗೈತೆ ಅದೊಂಥರ ನೋಡೋಕ್ಕೆ.
ಅದೇ ಒಂದಿಷ್ಟು ಆಗೋದು ಮಾಡಿಸಿ ಗೋಡೆಗೆ
ಹ್ಞೂ, ಅವ್ರಿಗೇನೋ ನೆನಪು ಅದು ಅನಿಸ್ತದೆ, ಖುಷಿ ಅನಿಸ್ತದೆ.
ಖುಷಿ ಇರ್ತದೆ.
ಹೇಳ್ದಾನೆ ಇರೋರು ಯಾವಾಗಲೂ ಅದೊಂದು ಫೋಟೋ ಮಾಡ್ಸಾಕ್ಬಿಡ್ರಿ.
ರೊಟ್ಟಿ ಥರ ಮಾಡಿಸ್ಬಿಡ್ತಾ ಅಲ್ಲೆಲ್ಲ ತಂದು ಹಾಕ್ಬಿಡಿ ಇರ್ತದೆ.
ಹಾಂ, ಫೋಟೋ ಹಾಂ ಅನ್ನೋರು ಯಾವಾಗಲೂ ಕಳಿಸ್ಕೊ.
ಅಲ್ಲೆಲ್ಲ ಆ ಥರ ಸಾಯಿಬಾಬನ ಫೋಟೋ ಅದಲ್ಲ, ಅಷ್ಟೆಲ್ಲ ಮಾಡಿಸ್ಬಿಟ್ಟು.
ಫ್ರೆಂಡ್ಸ್, ಎರಡೂವರೆ ಆಯಿತು ಶಾರ್ಪ್. ಅಮ್ಮ ಇದಕ್ಕೆ ಹೋದರು, ಏನಕ್ಕೆ ಹೇಳಿ, ಹಾಸ್ಪಿಟಲ್ಗೆ ಹೋದರು. ಸ್ವಲ್ಪ ಯಾಕೋ ಬಿ ಪಿ ವೇರಿಯೇಷನ್ ಆದಂಗೆ ಆಯ್ತಂತೆ. ಹಂಗಾಗಿ ಯಾಕೋ ಒಂದ್ಸರಿ ಚೆಕಪ್ ಮಾಡಿಸ್ಕೊಂಡ್ಬಿಡ್ತೀನಿ ತಾಳವ ಅಂತ ಮೂರು ಗಂಟೆ ಬಸ್ಕೊ ಹುಲ್ಕು ಇದ್ಬಿಟ್ಟು ಮೂರು ಗಂಟೆ ಬಸ್ಕೊಯ್ತೀನಿ ಅಂತ ಹೋದರು. ನನಗೆ ಯಾರೋ ಒಬ್ರು ಹೇಳಿದರು ಕಮೆಂಟಲ್ಲಿ ಈ ಥರ ಫೋಟೋಗೆ ಇದನ್ನ ಹಾಕ್ಬೇಡಿ, ಏನು ಲೈಟ್ ಹಾಕ್ಬೇಡಿ ಅಂತ ಹೇಳಿದರು. ಬಟ್ ಯಾಕೆ ಏನು ಗೊತ್ತಿಲ್ಲ, ಹಾಕಿದ್ರೆ ಚೆನ್ನಾಗಿ ಕಾಣತ್ತೆ ಅಂತ ಹಾಕಿದ್ದೀನಿ ಅಷ್ಟೇ ನಾನು. ಗುಂಡು ಇಲ್ಲಿ ಅಂತ ಕೇಳ್ಬೋದು ನೀವು. ಗುಂಡು ಬಂದು ಅವ್ರ ಅಪ್ಪನ ಜೊತೆ ಹೋಗೋನವನು. ಅವ್ರ ಅಪ್ಪ ಎಲ್ಲೋದ್ರು ಅಂತ ಕೇಳೋದಾದರೆ ಕಾಯಿ ಕಾಯಿಗಳನ್ನ ಮಂಡಿಗೆ ಹಾಕ್ಬಿಟ್ಟು ಬರೋಕ್ಕೆ ಹೋದ್ರು ಅವರು. ಅರವತ್ತೈದು ರೂಪಾಯಿ ಆಯ್ತಂತೆ ಕಾಯಿ ಇವತ್ತು. ರೇಟ್ ಬಂದು ಒಂದು ಕೆ ಜಿ ಅರವತ್ತೈದು. ಅರವತ್ತೈದು ಅಂದರೆ ಅಲ್ಲಿಗೆ ಎಷ್ಟು ಕಾಯಿ ಆಗಿದೆ ಅಂತ ನಾನೇನು ಹೇಳೋಕ್ಕೆ ಹೋಗಲ್ಲ. Because ಎಲ್ಲರ ಮನಸ್ಸು ಎಲ್ಲರ ಇದು ಒಂದೇ ಥರ ಇರೋದಿಲ್ಲ ಅಲ್ಲ. ನಮ್ಮ ಒಳ್ಳೇದಕ್ಕೆ ಅದನ್ನೆಲ್ಲ ಹೇಳೋದು ಚೆನ್ನಾಗಿರಲ್ಲ. ಇಳಿಸೋದು, ಅಲ್ಲಿಂದ ಹೊತ್ಕೊಂಬಂದು ಮೇಲ್ಗಡೆ ತುಂಡಕ್ಕೆ ಹಾಕೋದು, ಸುಳ್ಸೋದು, ಮತ್ತು ಅವುಗಳನ್ನ ಸುಲಿದಿದ್ದವನ್ನ ಗಾಡಿಗೆ ತುಂಬೋದು, not easy.
ಈಗ ಅವ್ರ ಪಾಪ ಊಟನೂ ಮಾಡಿಲ್ಲ ಕೆಟ್ಟವ್ರು, ಎರಡೂವರೆ ಆಯಿತು. ಬೆಳಗ್ಗಿಂದ ಅಷ್ಟೇ ಇಲ್ಲ ಅವರಿಗೆ. ಕಾಯಿ ಹಾಕ್ಬಿಟ್ಟು ಮೇವು ಹಾಕ್ಕೊಂಡು ಒಂದು ಕ್ಯಾನ್ ನೀರು ತರಕ್ಕೆ ಹೋದರು. ಇವನು ಅವ್ರ ಅಪ್ಪನ ಹಿಂದಗಡೆ ಬಾಲ ಅನ್ನಂಗೆ ಹೋದ. ಅಟ್ಲೀಸ್ಟ್ ನಾನಾದ್ರೆ ಕಂಟ್ರೋಲ್ ಮಾಡಿ ಸುಮ್ಮನೆ ಕೂರಿಸ್ತೀನಿ. ಪಾಪ ಅವ್ರಿಗಂತೂ ಒಂಚೂರು ಜಗ್ಗಲ್ಲ ಅವನು. ಎರಡೂವರೆ ಆಗಿದೆ, ಅವನಿಗೂ ಊಟ ಇಲ್ಲ. ಬೆಳಗ್ಗೆ ನಾಷ್ಟ ಕೂಡ ಮಾಡಿಲ್ವಂತೆ. ಒಂದೊಂದ್ಸರಿ ಅಯ್ಯೋ ಅನ್ ಸಾಕ್ಬಿಡ್ತಾನೆ ಮಾತ್ರ ಗುಂಡು. ಎಷ್ಟು ಸಿಟ್ಟು ಬರುತ್ತೆ ಅಂದ್ಬಿಡಿ ನನಗೆ. ಹೇಳಿದ ಮಾತು ಒಂಚೂರು ಕೇಳ್ದ. ಹಿಂಗೆ ನಡೀತಾ ಇದೆ. ಒಂಚೂರು ಎನರ್ಜಿ ಬೂಸ್ಟ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಹೊಲ್ತಾಗ ಹೋಗ್ಬಿಟ್ಟು ಉಳ್ಕು ಇಕ್ಕೋರಂದ ಅಮ್ಮ. ಪಾಪ ಅವರು ಸಾಯಂಕಾಲ ಹೋಗ್ಬಿಟ್ಟು ಮನೆಯವರು ಮಳೆ ಬಂದುಬಿಟ್ರೆ ಪಾಪ ನಮ್ಮ ಮನೆಯವರು ಸಾಕಾಗವ್ರ, ಹಿಂದೆಲ್ಲ ನಾನು ಹುಲ್ ತೊಗೊಬನ್ನಿ ಹಂಗೆ ಹಿಂಗೆ ಅಂತ ಹೇಳೋಕ್ಕಲ್ಲ. ಹೋಗ್ಬಿಟ್ಟು ಹುಲ್ ತೊಗೊಂಬಂದ್ಬಿಡ್ತೀನಿ. ಹಾಗಾಗಿ ಒಂದು ಸ್ವಲ್ಪ ಮಿಕ್ಸರ್ ತಿಂತಾಯಿದ್ದೀನಿ. ಅಣ್ಣನ ಕಂಪ್ನಿ ಕೊಟ್ಟಿದ್ರಂತೆ, ಅಣ್ಣ ಇಲ್ಲಿ ತಂದು ಕೊಟ್ಟಿದ್ರು. ತಿಂತಾಯಿದ್ದೀನಿ, ಚೆನ್ನಾಗಿದೆ. ಇವಾಗ ತೋಟದ ಹತ್ರ ಬಂದೆ, ಹುಲ್ ತೊಗೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು. ವಾ, ಇದೇನೋ ಒಂಥರ ಚೆನ್ನಾಗಿದೆ. ಇಲ್ಲಿ ನೋಡಿ, ಕಿತ್ತಿ ತೋರಿಸ್ತೀನಿ ತಾಳಿ, ಕಿತ್ತಿ ತೋರಿಸ್ತೀನಿ. ಇಲ್ಲಿ ನೋಡಿ, ಒಂಥರ ಸಖತ್ತಾಗಿದೆ ಇದೊಂಥರ ಕ್ಯೂಟ್ ಕ್ಯೂಟಾಗಿ. ಎಸ್, ನಮ್ಮ ಮನೆಯವ್ರು ಬರ್ತಾವ್ರಂತ ಇವಾಗ ಫೋನ್ ಮಾಡಿದ್ದೆ. ನಾನು ಹುಲ್ ತೊಗೊಂಡೋಗಷ್ಟಲ್ಲ ಅವರು ಬರ್ತಾರೆ, ಊಟ ಮಾಡ್ಬೋದು ಕೂತ್ಕೊಂಡ ಮೇಲೆ.
ಆಯ್ತಾ?
ಹ್ಞೂ
ನಿನ್ ಗೋಡೆಗೆ ಹೋಗಿ ಫೋನ್ ಮಾಡಿ ಇದು ಮೇವು ಯಾವ ಥರ ಬಂದ್ಬಿಡು ನೀನು.
ಹಾಂ
ಮೇವ ನಾನು ಹೋಗಿ ಸರಿ ಅಂದ್ರೆ ಕೇಳಿಲ್ಲ, ಒಟ್ಕೊಂಡ್ರು ಉಂಡೆ ಇಲ್ಲ. ಅಲ್ಲಿಂದ ಬಂದೆ ಒಂದು ಊರ್ಗ
ಹ್ಞೂ ಹ್ಞೂ
ಹೋಗ್ತೀನಿ ಬಾ. ನೀನು ಹತ್ಕೊಂಡು ಬರಕ್ಕಿಲ್ವಾಗ
ಅವ್ರು ಬರಲಿ ತಾಳಿ, ಮಾಡೋಣ. ಹಾಂ, ಹುಲ್ಲು ಮಳೆ ಬಂದ್ಬಿಟ್ಟು ನೆಂದೋಗ್ಬಿಟ್ರೆ ಹಸ ಬೇಕು.
ಹೆಂಗೆ ಹೊತ್ಕೊಳೈತೆ ನೀನು?
ಹ್ಞೂ ಹಸ
ಏ ಹೋಗು, ಗೊತ್ತೇನು ಗಾಡೀಲಿ ಹಾಕೋತೀನಿ ಅಂದ್ರೆ ಏನು ಪರವಾಗಿಲ್ಲ, ದನ ತಿನ್ನಕ್ಕೇನು.
ಓ ನೆಂದೋಗ್ಬಿಟ್ರೆ ಹಸ ತಿನ್ನಲ್ಲ ಕಣಮ್ಮ, ಪರವಾಗಿಲ್ಲ.
ಕಟ್ ಮಾಡಿ ಗಟ್ಟ ಹಾಕ್ಬಿಟ್ಟು ಕಟ್ಟಿ ಹೊರಕಾಲ ಸುಧಾ ಕಟ್ಟಿ ಹಾಕ್ತೀನಿ. ನೆಂದೋದ್ರೆ ಏನು ಪರವಾಗಿಲ್ಲ, ಮಳೆ ಇಲ್ಲ ಕಣ,
ಅವೋ ಅಲ್ಲೋಡಿ ಗುಡುಕ್ತದಾಲೆ.
ಗುಡ್ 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 ಮಳೆ ಇಲ್ಲ ಕಣ. ಸುಮ್ಮನೆ ನೆಂದೋದ್ರೆ ದನಿಗೇನು, ಸೀಮೆ ದನಿಗೇನು ತಿಂದ್ರೆ ನಿಂತದೆ.
ಹ್ಞೂ
ನೆಂದೋದ್ರೆ ತಿಂತದ್ರೆ ಹುಲ್ಲೆಲ್ಲ ಇದು. ಸುಮ್ಮನೆ ಹೋಗು, ಗಾಡಿ ಮೇಲೆ ಹಾಕ್ಬಿಡ್ತಾನೆ. ಒಳ್ಳೆ ಮಾತಿದ್ದು.
ಅವರು ಏನು ಗೊತ್ತರ, ಕಾಯಿ ಸುಳ್ಸವ್ರೆ, ಆಮೇಲೆ ಕೆಳಗಡೆ ಇನ್ನೊಂದು ಕಾಯಿ ಸುಳ್ಸವ್ರೆ. ಇವೆಲ್ಲ ಒಣಗ್ದಾಗ ಒಂದು ಚೀಲಕ್ಕೆ ತುಂಬ್ಕೊಂಡು ಹೋಗ್ಬಿಟ್ರೆ ಸಿಪ್ಪೆನ ನೀರುಳ್ಳಿಗೆ ಚೆನ್ನಾಗಿರ್ತವೆ. ಅಮ್ಮ ಕುಯ್ಕೊಟ್ರು, ಹೊತ್ಕೊಂಡು ಹೋಗ್ತಾ ಇದ್ದೀನಿ. ಬಾಯ್ಲಿ ಎತ್ತ ಕೊಡ್ತೀನಿ ಗುಂಡು,
Two, three, four.
ತಗೋ ಹಿಡಿ, ಕೊಡ್ಲಾ?
ಯಾಕೆ?
ಬಂದವರೇನೆ ಅಮ್ಮ ಪಾಪ ಆಸ್ಪತ್ರೆಗೆ ಹೋಗ್ತಾ ಇದ್ರಲ್ಲ, ನಾನೇ ಕರ್ಕೊಂಡು ಹೋಗ್ಬಿಟ್ಟು ಗೆಜ್ಜೆ ರೂಪಾಯಿ ತೋರಿಸ್ಕೊಬತ್ತೀನಿ ಅಂತ ಆಳು ಅಂತ ಹೋದರು. ಅಮ್ಮ ಏನೋ ಬೇಡ ಹೋಗ್ ಮಗ ಅಂದಿರ್ಬೇಕು, ಅದಕ್ಕೆ ಬಂದವ್ರೆ. ಯಾಕೆ
ಮಾಡ್ಸ್ಕೊತೀನಿ ಮಾಡ್ಸ್ಕೊತೀನಿ ತಪ್ಪು ನಾನು ಕೇಳಲ್ಲ, ಏನೋ ಮಾಡ್ತೀನಿ.
ಹೇಳ್ತಾ ಇರೋದು ರೆಸ್ಟ್ ಮಾಡ್ಲು, ರೆಸ್ಟ್ ಮಾಡಿ ಕೇಳುವ ನಿಮ್ಮ ಗೌಡಂಗೆ ಅಂದರು. ಅದಕ್ಕೆ ಹುಲ್ ತಗೊಂಬಂದಿದ್ದು ನಾನು. ನೀವು ತಿರ್ಗಾ ಹುಲ್ಲು ಹಿಡ್ಕೊಂಬರಕ್ಕೆ ಒಂದ್ಸರಿ, ಹಸೆ ಹಿಡ್ಕೊಂಬರಕ್ಕೆ ಒಂದ್ಸರಿ, ಯಾಕೆ ಅಂದ್ಬಿಟ್ಟು ಊಟ ಮಾಡಿ ಮಲ್ಕೊಬನ್ನಿ ನೀವು. ಹಾಂ,
ಹ್ಞೂ
ಈಗ ನಾನು ಕೊಡ್ತೀನಿ ಅವನಿಗೆ ಒದೆನಾ ಗುಂಡುಗೆ. ಅಪ್ಪನ ಮಲ್ಕೊಳಕ್ಕೆ ಬಿಡಲಿಲ್ಲ ಅಂದರೆ ಗ್ಯಾರಂಟಿ ಒದೆಚಿನಿ ನಿನಗೆ. ಚಾ
ನಮ್ಮ ಮನೆಯವರು ಮತ್ತು ಗುಂಡು ಇಬ್ಬರು ಕೂಡ ಹೋಗಿದ್ರು ಕಾಯಿ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು. ಹ್ಯಾಂಡ್ ಪೋಸ್ಟಿಗೆ ಹಾಕ್ತಾರೆ. ಅರವತ್ತ ಐದು ರೂಪಾಯಿ ಆಯಿತು ಆಲ್ರೆಡಿ ಹೇಳ್ದಂಗೆ. ಈಗ ಕಾಯಿ ಸುಳಿಯೋರು ಕೂಡ ಕೂಡ ಹೇಳಿದ್ದಾರೆ, ಕಾಯಿ ಕೀಳೋರು ಕೂಡ ಹೇಳಿದ್ದಾರೆ, ಇನ್ನೊಂದು ಎರಡು ದಿವಸ ಬಿಟ್ಟು ಹಾಕಿ ಕಾಯಿನ ಒಳ್ಳೆ ರೇಟ್ ಬರುತ್ತೆ, ಹಬ್ಬ ಮುಗಿದ ಮೇಲೆ ಒಳ್ಳೆ ರೇಟ್ ಬರುತ್ತೆ, ಹಬ್ಬಕ್ಕೆ ಅಂತೆಲ್ಲ ಸುಳಿಸ್ಬಿಡ್ತಾರೆ, ಕೀಳಿಸ್ಬಿಡ್ತಾರೆ ಕಾಯಿ ಅಂದರು. ಬಟ್ ನಮ್ಗೆ ಹೆಂಗೆ ಅಂದರೆ ಸಿಗೋ ಎರಡು ಮೂರು ದಿನದಲ್ಲೇ ಊರಿಗೆ ಹೋದ ತಕ್ಷಣ ಅಲ್ಲಿ ಏನೇನು ಕೆಲಸ ಇರುತ್ತೆ, ಕಳೆ ಹೊಡಿಯೋದಾಗಿರ್ಬೋದು, ಕಾಯಿ ಕೀಳ್ಸೋದು, ಕಾಯಿ ಹೊತ್ತಾಕೋದು ಎಲ್ಲ ಇದ್ರು ಪಾಪ ಮುಗಿಸ್ಬೇಕು ಅವ್ರುಗಳು. ಹಾಗಾಗಿ ಅಯ್ಯೋ ಏನಾಗಲ್ಲ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಕೀಳ್ಸಾಕ್ಬಿಟ್ವಿ. ಅರವತ್ತೈದು ರೂಪಾಯಿ ಇತ್ತು. ಅದಾದ್ಮೇಲೆ ಪಾಪ ನಮ್ಮನೆಯವ್ರು ಊಟ ಕೂಡ ಮಾಡಿಲ್ಲ, ಕಾಯಿ ಹಾಕ್ಬಿಟ್ಟು ಬಂದು, ಕಾಯಿ ಹೊತ್ತಾಕಿ ಕಾಯಿ ಹಾಕ್ಬಿಟ್ಟು ಬಂದು ಹಿಂದೆಲ್ಲೇ ನಮ್ಮ ಮನೆ ಟಿ ವಿ ಯಾಕೋ ಸರಿಯಾಗಿ ವರ್ಕ್ ಆಗ್ತಾಯಿಲ್ಲ, ನೆಟ್ವರ್ಕ್ ಸಿಗ್ದಲೆ ಅಲ್ಲೆಲ್ಲ ಅಡಿಕೆ ಮರ ಬೆಳೆದ್ಬಿಟ್ಟಿದ್ವಲ್ಲ, ನೆಟ್ವರ್ಕ್ ಸಿಗ್ತಾ ಇರಲಿಲ್ಲ. ಹಂಗಾಗಿ ಅವ್ರ ಫ್ರೆಂಡು ಸುರೇಶ್ ಅಣ್ಣ ಅಂದ್ಬಿಟ್ಟು ಅವ್ರನ್ನ ಕರ್ಕೊಂಬಂದು, ನೋಡಿ ಟೈಮ್ ನೋಡಿ ಆಲ್ರೆಡಿ ನಾಲ್ಕು ಗಂಟೆ ಆಗಿದೆ, ನಾನು ಇವಾಗ ಊಟಕ್ಕೆ ಕೂತ್ಕೊಂಡಿದ್ದೀನಿ. ಪಾಪ ನಮ್ಮ ಮನೆಯವ್ರದ್ದು ಇನ್ನೂ ಊಟ ಆಗಿಲ್ಲ. ನಾನು ಕಾಯ್ದೆ ನಾಲ್ಕು ಗಂಟೆದಾಗ ಬರ್ತಾರೆ ನಾನು ಬರ್ತಾರೆ ನಾನು ಬರ್ತಾನೆ, ಬಟ್ ಬರಂಗೆ ಕಾಣಲಿಲ್ಲ. ಹಾಗಾಗಿ ಇನ್ನು ಬೇಡ ಕಾಯೋದು ಅಂದ್ಬಿಟ್ಟು ನಾನು ಊಟ ಕೂತ್ಕೊಂಡೆ. ಊಟ ಕೂತ್ಕೊಂಡೆ ತಕ್ಷಣಕ್ಕೆ ಅವರು ಮನೆಯಿಂದ ಕೆಲಸ ಮನೆ ಹಿಂದೆಯಿಂದ ಕೆಲಸ ಮುಗಿಸ್ಕೊಂಡು ಒಳಗಡೆಗೆ ಬಂದರು. ಅರ್ಧ ಬರ್ಧ ಊಟ ತಿಂದಂಗಾಯಿತು. ಬಟ್ ಅದು ನೆಟ್ವರ್ಕ್ ಸೆಟ್ ಮಾಡೋಕ್ಕಾಗಲಿಲ್ಲ ಅವ್ರಿಗೂ ಕೂಡ. ನೆಕ್ಸ್ಟ್ ಡೇಗೆ ಬಂದು ಡ್ರಿಲ್ಲಿಂಗ್ ಮಿಷಿನಲ್ಲಿ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು, ಅಂದರೆ ಡಿಶ್ ಇರುತ್ತಲ್ಲ ಅದನ್ನು ಸ್ವಲ್ಪ ಬೆಳಕಿರೋ ಕಡೆ, ಮರಗಿಡಗಳು ಇಲ್ಲದೆ ಇರೋ ಕಡೆ ಡಿಶ್ನ ಫಿಟ್ ಮಾಡಿದ್ರು. ನಾನು ಸಾಯಂಕಾಲ ಅಮ್ಮ ಪಾಪ ಅವರು ಬಿ ಪಿ ಚೆಕ್ ಮಾಡಿಸ್ಕೊಂಬರಕ್ಕೆ ಹೋಗಿದ್ರಲ್ಲ, ಅವ್ರಿಗೆ ಬಸ್ ಮಿಸ್ ಆಗೋಗಿದೆ, ಬಸ್ ಸಿಕ್ಕಿರಲಿಲ್ಲ. ಹಾಗಾಗಿ ನಾನು ಹೊರಗಡೆ ಎಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ, ಹೆಂಗೂ ಸೋಮವಾರ ದೀಪ ಹಚ್ಬೇಕಲ್ಲ ಅಂತ ಅಂದ್ಬಿಟ್ಟು ಅಮ್ಮ ಬರೋಷ್ಟೇ ಸ್ವಲ್ಪ ಅಟ್ಲೀಸ್ಟ್ ಕ್ಲೀನ್ ಮಾಡಿ ನಾನೆಲ್ಲ ನೀರು ಹಾಕಿದ್ರೆ ಬಂದು ರಂಗೋಲಿ ಹಾಕ್ತಾರೆ ಅಂದ್ಬಿಟ್ಟು ಅಂದ್ಕೊಂಡೆ.
ಎಷ್ಟು ಲೇಟ್ ಆಗೋಗ್ಬಿಟ್ಟೈತೆ ಅಂದ್ರೆ ಆರೂವರೆ ಆಗೋಗೈತೆ ಆಲ್ರೆಡಿ. ಹಾಲು ಕರಿಯೋಕೆ ಟೈಮ್ ಆಗ್ಬಿಟ್ಟೈತೆ, ಹಾಲು ಕರಿಯೋಕೆ ಟೈಮ್ ಆಗ್ಬಿಟ್ಟೈತೆ. ಎಷ್ಟೊತ್ತಿಗೆ ಬರೋದು ನೀವೆಲ್ಲ?
ಜಲ್ದಿ ಡೈರಿ ಕ್ಲೋಸ್ ಆಗುತ್ತೆ.
ಹಾಂ,
ನಾವ್ ಈ ಕಡೆಯಿಂದ ಹೋಗ್ಬೇಕಾದ್ರೆ ಕ್ಲೋಸ್ ಆಗುತ್ತೆ ಡೈರಿ.
ಅದೇ ಡೈರಿ.
ಹೇಳ್ತಾ ಇದ್ದೆ ಅವನು ಡೈರಿ ಕ್ಲೋಸ್ ಅಂತ ಆಯ್ತಾ.
ಹೇ ಏಳು ಗಂಟೆಗೆ ಅಂತೀರಿ ಕ್ಲೋಸ್ ಮಾಡೋದು? ಓಡಮ್ಮ ಬೇಗ.
ತಿಂಡಿ ಮಡಗಿದ್ಯಾ?
ಇಲ್ಲೈತೆ ಬಕೆಟ್, ನಮ್ಗೆ ಹೆಂಗೆ ಬರೋದು ಗೊತ್ತು?
ಸರಿ, ಕರ್ಕೊಂಡು ಬಿಡು. ನ್ಯಾಪಟಿ ಅಲ್ವಾ?
ಆಗ ನದ್ದಿ ಅದ್ದಿ ಸುಸ್ತಾಗ.
ಹಾಂ,
ನ್ಯಾಪಟಿ ಅಲ್ವಾ? ಸರಿ, ಕರ್ಕೊಂಡ್ರೆ ಆಯ್ತು ಸಿಗ ಅಂತ.
ಹಂಗ ಅವಕ್ಕ ಏನೋ ಅವಕ್ಕ ಗ್ಲಾಸ್ ಕೊಟ್ಬಿಟ್ಟವ್ರು ಅದಕ್ಕೆ.
ಡೈರಿ ಕ್ಲೋಸ್ ಅಮ್ಮ.
ಟೆನ್ ನೋಡಿ ನಾನು ರಂಗೋಲಿ ಅಪರೂಪಕ್ಕೆ ರಂಗೋಲಿ ಹಾಕ್ತಾ ಇದ್ದೀನಿ ನಾನು.
ಅಮ್ಮ,
ಹಾಂ,
ಹಾ, ನೋಡಪ್ಪ.
Dairy close.
ಏ ಓಪನ್ ಏಳು ಗಂಟೆ ತನಕ ಇರ್ತದೆ ಅಂತ ಕಣೋ ಅವ್ರು ಹೇಳಿದ್ರು.
ಇಲ್ಲ, ಡೈರಿ ನಿಜ ಕ್ಲೋಸ್, ನಾನು ನೋಡ್ದೆ.
ಹೌದೇನಮ್ಮ?
ಸುಮ್ಮ ಫುಲ್ ಹೇಳ್ತಾವನೆ.
ಏಳು ಗಂಟೆಗೆ ಇರ್ತಂತ ಅಕ್ಕನೇ ಹೇಳ್ಬಿಟ್ಟವ್ರು ಜಲೇಶ್ಮಕ್ಕ.
ಏಳು ಗಂಟೆ ಗಂಟೆ ಇರ್ತದೆ ಅಂತ.
ಹ್ಞೂ
ರಂಗೋಲಿ ಹಾಗೆ ಸುಮ್ಮನೆ ಬದ ರಂಗೋಲಿ.
ಅಪರೂಪಕ್ಕೆ ರಂಗೋಲಿ ಹಾಕ್ತೆ, ಏನಾಯಿತು ಅಂತ ತೋರಿಸ್ತೀನಿ ರಿಸಲ್ಟ್. ಸಿ ಎಲ್ಲಿ ಬರ್ತೈತೆ ಮಳೆ? ಅಪರೂಪಕ್ಕೆ ರಂಗೋಲಿ ಹಾಕ್ತೆ, ಹಿಂಗಾಗಬಾರ್ದಾಗಿತ್ತು ನೋಡಿ ಫ್ರೆಂಡ್ಸ್. ಜೋರಾಗಿ ಮಳೆನೂ ಬರ್ತಲ್ಲ, ಸಣ್ಣಗೂ ಬರ್ತಲ್ಲ. ಒಟ್ನಲ್ಲಿ ಹೆಂಗೋ ಬಂದು ನನ್ನ ರಂಗೋಲಿ ಎಲ್ಲ ನೆಂದೋಯ್ತು. ಇಲ್ಲಿ ನೋಡಿ ಕಾಣುತ್ತೆ ಸಿ ಸಿ ಕ್ಯಾಮ್ರಾದಲ್ಲಿ ಬೀಳ್ತಾ ಐತೆ ನೋಡಿ ಮಳೆಯಲ್ಲಿ. ಹ್ಞೂ ನಾ ಸರಿ ನಂಗೆ ಕೆಲಸ ಇದೆಯಪ್ಪ. ಅಮ್ಮ ಬಂದರು, ಟೀಗೆ ಎಷ್ಟು ಬೇಗ ಸ್ಟಾಲ್ ಕರ್ಕೋತಾರಂತೆ. ಸೊ ಯಾ ಮಳೆ ಜಾಸ್ತಿ ಆಯಿತು, ಕರೆಂಟ್ ಹೊಂಟೋಯ್ತು. ಸೊ ನೋಡಿ ನಾನು ಹಿಂಗಿದ್ದೀನಿ. ನಮ್ಮ ಮನೆಯವ್ರ ಪಾಪ ಬೆಳಗ್ಗೆಯಿಂದ ಕಾಯಿ ಹೊತ್ತು ಹೊತ್ತು ಸಾಕಾಗಿ ಅಲ್ಲಿ ಮಲಗವ್ರೆ. ಇನ್ನು ನನ್ನ ಮಗ ನಮ್ಮ ಮನೆಯವ್ರಿಗೆ ಟಾರ್ಚರ್ ಕೊಟ್ಟು ಕೊಟ್ಟು ಇವಾಗ ನೋಡಿ ಅವನಿಗೆ ಸುಸ್ತಾಗ್ಬಿಟ್ಟೈತೆ ಬೆಳಗಿನ ಟಾರ್ಚರ್ ಕೊಟ್ಟು ಕೊಟ್ಟು. ಇಲ್ಲ ಅವ್ನು ನೋಡಿ ಮೊಬೈಲ್ ನೋಡ್ಕೊಂಡು ಕೂತವನೆ. ಅಮ್ಮ ಇವಾಗ ಬಂದರು, ಬಂದು ಬಂದವರು ಹಸಿಗೇನೋ ಕಲ್ಗಚ್ಚಿಡಕ್ಕೆ ಹೋದ್ರು. ಹಾಲು ಕುಯ್ ಹಾಲು ಕರ್ಕೊಂಬರಕ್ಕೆ ಹೋಗಿರ್ಬೇಕು ಇವಾಗ. ನಮಗೆ ಎಷ್ಟು ಕುಡಿಯೋಕೆ ಎಷ್ಟು ಬೇಕು ಅಷ್ಟಕ್ಕೆ ಮಾತ್ರ. ಯಾಕಂದರೆ ಟೈಮ್ ಬಂದು ಆಲ್ರೆಡಿ ಆರು ಕಾಲು ಆರೂವರೆ ಆಗೋಯ್ತು. ಬೆಳಗ್ಗೆ ಕರ್ದಾಕ್ತೀನಿ ಬಿಡವ ಅಂದ್ಬಿಟ್ಟು ಆರೂವರೆ, ಮಳೆ ಜಾಸ್ತಿ ಆಗೋಯ್ತು. ನಾನು ಹಾಕಿದ ರಂಗೋಲಿ ಒಂದು ನಿಮಿಷಕ್ಕೆ ಹೊಂಟೋಯ್ತು. ಹ್ಞೂ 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 ಮಳೆ ಜಾಸ್ತಿ ಇದೆ ನೋಡಿ ಫ್ರೆಂಡ್ಸ್. ಮನೆ ಹತ್ರ ಇಟ್ಟಿರೋ ಎಳ್ನೀರು ಬಿಟ್ಟು ಎಳ್ನೀರು ಬಿಟ್ಟೆಲ್ಲ ಎತ್ಕೊಂಡು ಹೋಗ್ಬಿಟ್ಟವ್ರೆ ಕಳ್ಳರು.
ಅದೇ ಯಾವನೋ ಅವ್ನು ಕಳ್ಳು ಬಿಡಿ ಅಂದ್ರಲ್ಲ ಅವನು ಏನೋ.
ಹೌದು ಹೌದು ಫ್ರೆಂಡ್ಸ್.
ಹ್ಞೂ ಅದಕ್ಕೆ ಚೆಕ್ ಮಾಡ್ತಾ ಇದೀವಿ ಕ್ಯಾಮ್ರಾದಲ್ಲಿ ಯಾರು ಎತ್ಕೊಂಡು ಹೋಗಿರ್ಬೋದು ಅಂತ. ಕ್ಯಾಮ್ರಾ ಇದು ಹಿಂಗೆಲ್ಲ ಕೈ ಇಡ್ತಾರೆ ಅಂದರೆ ಅವರು ಧೈರ್ಯಕ್ಕೆ ಮೆಚ್ಚಬೇಕಪ್ಪ. ಹ್ಞೂ ಅದು ಹಳ್ಳಿನಲ್ಲಿ, ಹ್ಞೂ ಸಿಟಿಲಾದ್ರೆ ಏನೋ ಅನ್ಬೋದು, ಹಳ್ಳೀಲಿ. ನಾನು ನೋಡಿ ತಲೆ ಬಾಚ್ಕೋತಾ ಇದ್ದೀನಿ. ತಲೆ ಬಾಚ್ಕೊಂಡು ಹೊಲ್ತಕ್ಕೆ ಹೋಗ್ಬೇಕಾದ್ರೆ ತಲೆ ಬಾಚ್ಕೊಂಡು ಆಮೇಲೆ ಹೋಗಿದ್ದು ನಾನು.
ಈಗ ನೋಡಿ, ಈಗ ಹೊಲ್ತಕ್ಕೆ ಹೋಗುವಾಗ ಕೊಡು ನನ್ನ ಕೈಗೆ ಅಪ್ಪ ಏನೋ ಬರ್ತಾನೆ.
ಯಾರು ಏನು ಅಂತಲೂ ಗೊತ್ತಿಲ್ಲ ನೋಡಿ. ಸುತ್ತಮುತ್ತ ನೋಡೋದು, ಆ ಕಡೆ ಈ ಕಡೆ ಎಲ್ಲ ನೋಡ್ರಿ.
ಹ್ಮ್
ಹಾಂ ಅಲ್ಲೋಡಿ ಅಲ್ಲೋಡಿ ನೋಡಿ, ಸುತ್ತಮುತ್ತ ಎಲ್ಲ ನೋಡ್ದ, ಬಟ್ ಯಾರು ಇಲ್ಲ ಅಂತ ಗೊತ್ತಾಯ್ತಾ. ಗಾಡಿ ಸ್ಟ್ಯಾಂಡ್ ಆಗ್ತಾ ಇವಾಗ ನೋಡ್ತೇನ್ರಿ.
ಹ್ಮ್ ಹೊಸ್ಪ ಮತ್ತೆ ಇಲ್ಲಿರೋರ್ಗೆ ಬೈದ್ರೆ ಏನ್ ಮಾಡ್ತೀಯ ನೀನು?
ನೋಡ್ದ ಸುತ್ತಮುತ್ತ ನೋಡೋದು ನೋಡ್ರಿ.
ಏನೇ?
ಅಬ್ಬಬ್ಬಾ ಏನೋ ಮಾರಕ್ ಬಂದವ್ ನೋಡ್ರಿ, ಅವ್ನ ಧೈರ್ಯ ನೋಡ್ರಿ ಗಾಡಿ.
ಹ್ಮ್ ಗಾಡಿ ಒಳಗಡೆಗೆ ಬಿಟ್ಟ ಕಣಮ್ಮ.
ಅಬ್ಬಾ ಮೆಚ್ಚಬೇಕಂಡ್ ಬಿಡ್ರಿ ಮಾತ್ರ ಇವನ್ ಧೈರ್ಯನ.
ಇಲ್ಲಿಯವರಲ್ಲ.
ಆ ಗಾಡಿ ಒಳಗೆ ಎಳೆದು ಬಿಟ್ಟ ತಗಿ, ಎರಡು ಎಳ್ನೀರು ಚೀಲದೊಳಗೆ ನೋಡ್ದ ಅಲ್ಲಿ ನೋಡಿ.
ಹ್ಞೂ ಇವನ್ ಶಿಷ್ಯ ಇಲ್ಲಿರೋರಲ್ಲ ಇವರು.
ಓ ಗಾಡಿ ನೇಮ್ ಪ್ಲೇ ನೇಮ್ ಪ್ಲೇಟು ಇಲ್ಲ ಅವನ ಗಾಡಿಗೆ ನೋಡಿ.
ಹ್ಞೂ
ಸುತ್ತಮುತ್ತ ನೋಡ್ದ ಹೋದ ಇವಾಗ.
ಇವನ್ ಪಾಪ ವ್ಯಾಪಾರ ಮಾಡಕ್ ಬರ್ತಾರಲ್ಲ ಪಾಪ ಅವರು.
ಓಹೋ,
ಹಾಂ
ದನಿನ್ ಮನೆ ಒಳಗೆ ಗಾಡಿ ಬಿಡ್ತಾನೆ ಅವ್ನು. ಧೈರ್ಯ ನೋಡಮ್ಮ, ನೋಡಲಿ
ಹಾಂ ಹಾಂ ನೋಡ್ದ ನೋಡ್ದ.
ಹ್ಞೂ ಹ್ಞೂ ಎತ್ಕೊಂಡು ಹೋದ.
ಹಾಂ
ನೀವು ಒಳಗೆ
ಧೈರ್ಯ ನೋಡಮ್ಮ ಎಷ್ಟೈತೆ
ಗಾಡಿ ಬರ್ಲಿ ಅಲ್ಲಿ ಹೋಗ್ಬೇಕು ಹೋಯ್ತಾವ ನೋಡು.
ಹ್ಞೂ
ನೋಡಿ. ಎಷ್ಟೊತ್ತಾದ್ರೂ ಗಾಡಿ ಬರಲಿಲ್ಲ ನೋಡು ಆಚೆಗೆ, ಎತ್ತಾಕೋತಾವನ್ ಒಳಿಕೆ. ಹಾಂ ಇವಾಗ ಬಂದ ನೋಡಲ್ಲಿ,
ಸರ್ಕಲ್ ಮಾಡ್ಕೊಂಡು ಹೊಂಟದ.
ಹಾಂ ನಮ್ಗೇನು ಮಾಡ್ಬೇಕು ಅಂತ ಪರ್ಕೆ ಕೇಳಿಬೇಕಾ ಬಂದ ಪರ್ಕೆ ತಗೊಳಕ್ಕೆ ಹೊಡಿಬಿಡ್ತೀವಿ ಬಂದ ಇನ್ನೊಂದ್ಸಲಿ.
ಹೋದ.
ಹ್ಮ್ ಅವನ್ನ ಯಾವತ್ತೂ ನಾನು ಮಾತಾಡ್ಸಲ್ಲ.
ಎಲ್ಲಿಂದಲೋ
ಅದೇನು ಅದೇನು
ದಡ್ಡ. ಅರ್ಶಿನ ಕುಂಕುಮ ದೀಪಕ್ಕಿಡಬೇಕು. ಹ್ಞೂ ಅರ್ಶಿನ ಕುಂಕುಮ ಇಡಬೇಕಲ್ಲ, ಸುಮ್ಮನೆ ಇರಬೇಕು.
ತೋರ್ಸು.
ಇವನು ದೇವಸ್ಥಾನ ಕೂತಿದ್ದಾಗ ಬಂದ ಅವನು ಮ್ಯಾಲ್ ಬಂದ ಸುಧಾ ಹೊತ್ತಾಗಿದ್ಲು ಸುಧಾ
ತೋರಿಸ್ತೆ ಅಲ್ವಾ?
ಹಳ್ಳಿಗಳ ಕಡೆ ಹೆಂಗೆ ಅಂದರೆ, ಯಾವ್ದಾರ ಒಂದು ಗಾಡಿ ಬಂತು ಅಂದರೆ ರೋಡಲ್ಲಿ ಬಂದುಬಿಡ್ತಾರೆ ನೋಡೋದಕ್ಕೋಸ್ಕರ. ಬಟ್ ಆ ಟೈಮಲ್ಲಿ ಏನೋ ಗೊತ್ತಿಲ್ಲ, ಯಾರೂ ಬಂದಿಲ್ಲ ಆಚೆಗೆ. ಆ ಟೈಮ್ ನೋಡ್ಕೊಂಡು ಅವ್ರು ಏನು ಮಾಡ್ಕೊಂಡಿದ್ದಾರೆ, ಎಳ್ನೀರನ್ನ ತೊಗೊಂಡೋಗಿದ್ದಾರೆ ಸಿಗಡಿ ಕರ್ಮಿನ ಮಾರೋರು. ಅವ್ರು ಏನು ಎಳ್ನೀರು ತೊಗೊಂಡೋಗಿ ದೊಡ್ಡ ಇದಂತ ನಾನೇನು ಹೇಳ್ತಾ ಇಲ್ಲ. ಬಟ್ ನಾವು ಸಮ್ ಟೈಮ್ ಏನು ಮಾಡ್ತೀವಿ ಅಂದರೆ, ಕುಡ್ಲಿ ಕೊಡ್ಲಿ ಬರುತ್ತಲ್ಲ ಅದು, ಮಚ್ಚು ಎಲ್ಲದನ್ನ ಆಚೆನೇ ಬಿಸಾಕ್ಬಿಟ್ಟು ಹೋಗ್ಬಿಡ್ತೀವಿ. Because C C camera ಆಯ್ತಲ್ವ ಬಿಡು ಅಂತ ಅಂದ್ಕೊಂಡು. ಅದೊಂದು ಅಷ್ಟೇ ಬೇಜಾರಾಗಿದ್ದು. ಆ ಥರದ್ದು ಏನಾದ್ರು ಮಿಸ್ ಆದರೆ ನಮಗೆ ಸಾವಿರಾರು ರೂಪಾಯಿ ಖರ್ಚಾಗುತ್ತಲ್ಲ ಅಂತ. ಆ್ಯಂಡ್ ಅದು ಬಿಟ್ಟರೆ ಈಗ ನೋಡಿ ಸಿ ಸಿ ಕ್ಯಾಮ್ರಾ ಇರೋದಕ್ಕೆ ನಮಗೆ ಗೊತ್ತಾಯ್ತು ಇವರೇ ಅಂತ ಹೇಳ್ಬಿಟ್ಟು ಯಾರಿಗೂ ಬೈಲಿಲ್ಲ. ಇಲ್ಲ ಅಂತಿದ್ರೆ ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಒಂಥರ ಅನ್ಸ್ಬಿಟ್ಟಿರೋದ, ನಾವು ಎತ್ಕೊಂಡಿಲ್ಲ ಮಾಡಿಲ್ಲ ನೋಡಿ ಹೆಂಗೆ ಬೈತಾರೆ ಇವರು ಅಂತ ಅನ್ಸಿರೋದು. ಮತ್ತು ಯಾರೋ ಮಾಡಿರೋ ತಪ್ಪಿಗೆ ಯಾರಿಗೋ ಶಿಕ್ಷೆ ಅನ್ನೋ ಥರ ನಿಜವಾಗ್ಲೂ ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಒಂಥರ ಫೀಲ್ ಆಗಿಬಿಟ್ಟಿರೋದು. ಇಲ್ಲಿ ನಮ್ಮ ಮನೆಯವರು ಲೆಕ್ಕ ಒಪ್ಪಿಸ್ತಾ ಇದ್ದಾರೆ ಅಮ್ಮನಿಗೆ, ಕಾಯಿ ಎಷ್ಟಾಯಿತು ಏನು ಎತ್ತ ಅಂತ ಹೇಳ್ಬಿಟ್ಟು.
ಸ್ಟೇಷನರಿ ಐಟಮ್ದೆಲ್ಲ ಎರಡು ಸಾವಿರದ ಐನೂರ ಅರವತ್ತ್ಮೂರು ಮೈನಸ್ ಮಾಡಿದ್ರೆ ನಾನು ಇನ್ನು ಯಾವಾಗ ಹೊಡಿತೀಯ ನೆಕ್ಸ್ಟ್?
ನೋಡಮ್ಮ ನೋಡಮ್ಮ ನೋಡಮ್ಮ, ಪಟಾಕಿ ಹೊಡಿಯೋದಕ್ಕೆ ಬಂದಿದ್ದೀವಿ.
ಮನೋಹರ್ ಬಾ ಗುಂಡು
ಪಟಾಕಿ ಪಟ್ ಪಟ್ ಪಟಾಕಿ.
ಪಟಾಕಿ ಹೊಡಿ ಬನ್ನಿ ಅಂತ ಕರಿತಾವನು.
ಹ್ಮ್ ಅಮ್ಮ ಕುಂತಿದ್ದಾರೆ.
ಹಾಂ ನಾಳೆ ಊಟ ಮಾಡ್ದ.
ಫಸ್ಟ್ ಇತ್ತು.
ಅರೆ ಸಖತ್ತಾಗಿ ಹೊಡಿತಾರ ಮಾತ್ರ.
ನಾನು ಲಾಸ್ಟ್ ಇಯರ್ ಅದು ಇಲ್ಲ ಸ್ಪರ್ಧೆ.
ವಾ
ಅಮ್ಮ, ಸೈಡ್ ಹೋಗಲ್ಲ ಯಾಕೆ?
ಅದೇನಮ್ಮ ಎರಡೆರಡು ಕಡೆ.
ಹೂ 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 ಹೂ. ಹಿಂದೆ ಬರ್ರಿ. ವಾವ್ ವಾವ್, ಸಖತ್.
ರೀ, ಇದೇನ್ರಿ?
ಪುಕ್ಲ ಪುಕ್ಲ ಇವನು ನೋಡು, ಪುಕ್ಲ ಓಡ್ಬಂದು ಅಂತ
ಏನ್ ರೀ, ಏನ್ ಮಾಡಿದ್ರಿ ನೀವು?
ಏನ್ ಮಾಡಿದ್ರೆ ಗುಂಡನ್ಗೆ ಎದ್ರಕೊಂಡು ಇನ್ನೂ ಪಟಾಕಿ ಅಂತೀವಿ.
ಅಯ್ಯೋ ಪುಕ್ಲಾ.
ಪುಕ್ಲ.
ಬೆಳ್ಳಿ ಬೆಳಗ್ಗೆ ನೀರಲ್ಲೇ ತೋರಿಸ್ತಾ ಇದ್ದೀನಿ ನಿಮ್ಗೆ ಇವತ್ತು. ಸೊ ಯಾ ಟೈಮ್ ಆಗ್ತಾ ಇದೆ, ಆಲ್ರೆಡಿ ಸಿಕ್ಸ್ ಓ ಕ್ಲಾಕ್ ಆಗೋಯಿತು. ಅನ್ನ ಮತ್ತು ಇದು ರೆಡಿ ಇದೆ, ಏನು ಪುಳಿಯೋಗರೆ ಗೊಜ್ಜು ರೆಡಿ ಆಗ್ತಾ ಇದೆ. ನಮ್ಮ ಅತ್ತೆ ಏನು ಮಾಡ್ತಾರೆ ತೋರಿಸ್ಬಿಡ್ತೀನಿ ತಾಳಿ. ಹೊರಗಡೆ ನೋಡಿ ಇನ್ನು ಹಿಂಗಿದೆ, ಫುಲ್ ಕ್ಲೌಡ್. ಸಿ ಹಾಲು ಕರಿಯೋದೇ ತೋರಿಸಿಲ್ಲ ನಿಮಗೆ, ನಾನು ಇವತ್ತು ತೋರಿಸ್ತೀನಿ.
ಹಾಲು ಕರಿಯೋ ವಿಡಿಯೋ ಎಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲೇ ಹಾಕ್ತೀನಿ. ಮೇ ಬಿ ಇಲ್ಲಿ ತನಕ ಕೂಡ ನಮ್ಮ ಮನೆ ಹೊಸ್ದಾಗಿ ಬಂದಿರೋ ಹಸು ಯಾವುದು ಅಂತ ಏನೂ ತೋರಿಸಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಂದ್ಕೊಂಡಿದ್ದೀನಿ, ಬಟ್ I don't know ಯಾವ ವ್ಲಾಗಲ್ಲಿ ಬೈ ಮಿಸ್ಸಾಗಿ ಹಾಕ್ಬಿಟ್ಟಿದ್ದೀನಿ ಅನ್ನೋ ಗೊತ್ತಿಲ್ಲ ನನಗೆ. ಬಟ್ ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿರೋ ಹಸು ನಮ್ಮ ಮನೆಗೆ ಬಂದಿದೆ, ಅದ್ರ ಮರಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಇವತ್ತು ಯಾಕೆ ಇಷ್ಟೊಂದು ಗಡಿಬಿಡಿನಲ್ಲಿ ಬೆಳಗ್ಗೆ ಆರು ಗಂಟೆಗೆ ಬ್ರೇಕ್ಫಾಸ್ಟ್ ರೆಡಿ ಆಗ್ತಾ ಇದೆ ಅಂದರೆ, ನಾವು ಚಿಕ್ಕಣ್ಣ ಸ್ವಾಮಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಮಂಗಳವಾರ ಅಮಾವಾಸ್ಯೆ ಬೇರೆ ಇತ್ತಲ್ಲ, ಹಾಗಾಗಿ ದೇವಸ್ಥಾನಕ್ಕೆ ಹೊರಟ್ಬಿಡೋಣ, ತುಂಬ ಒಳ್ಳೇದಾಗತ್ತೆ ಅಂದ್ಬಿಟ್ಟು ನಮ್ಮ ಅತ್ತೆ ಸಡನ್ ಪ್ಲ್ಯಾನ್ ಮಾಡಿಬಿಡ್ತಾರೆ. ದೇವಸ್ಥಾನ ಅಂದರೆ ಸಾಕು ಟಕ್ಕಂತ ಪ್ಲ್ಯಾನ್ ಮಾಡಿಬಿಡ್ತಾರೆ. ಸರಿ ಆಯಿತು, ನೀವು ದೇವಸ್ಥಾನ ಮೇಲೆ ನಾವು ಎಕ್ಸ್ಟ್ರಾ ಮಾತಾಡೋಂಗಿರಲ್ವಲ್ಲ, ಆಯಿತು ಅಂತಂದ್ವಿ. ಆ್ಯಂಡ್ ಕರುನ ಹಸುನ ತೋರಿಸಿಲ್ಲ ಅಂತ ಅಂದ್ಕೊಂಡಿದ್ದೀನಿ, ಬಟ್ ನೆಕ್ಸ್ಟ್ ವ್ಲಾಗಲ್ಲಂತೂ ಹಸು ಬಂತು ಅನ್ನೋ ವ್ಲಾಗ್ನ ನಾನು ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ಯಾಕಂದ್ರೆ ನಮ್ಮ ಕರು ಹುಟ್ಟೆ ಅವತ್ತು ಒನ್ ಫಸ್ಟ್ ಡೇ ನಮ್ಮ ಮನೆಗೆ ಕರು ಬಂದಿದೆ, ಅದನ್ನು ಕೂಡ ಹಾಕ್ತೀನಿ ನೆಕ್ಸ್ಟ್ ನೋಡಿ.
ಪೌಡ್ರು ಸ್ವಲ್ಪ ಪುಳಿಯೋಗರೆ ಪೌಡ್ರು ಹಿಂಗೆ ಹಾಕಿ ಮಾಡೋದು ಚೆನ್ನಾಗಿರತ್ತೆ. ಹಿಂಗೆ ಹಾಕಿ ಮಾಡಿದ್ರೆ ಇದೊಂದೆರಡು ಕುದಿ ಕುದ್ದಿ ಹಸಿ ವಾಸನೆ ಎಲ್ಲ ಹೋಗಲಿ, ಆಮೇಲೆ ಆಫ್ ಮಾಡ್ತೀನಿ. ರೆಡಿ ಆಯಿತು.
ಕಾಫಿ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟೈತೆ. ಜಾಸ್ತಿ ಆಗೈತಾ ಅಥವಾ ನೀರಾಗೈತಾ ನೋಡಿ.
ಊಟ ಜಾಸ್ತಿ ಆಯಿತು. ಹಾಲು ಯಾಕೆ ಮಡಗಿ ನಮಗಿಲ್ಲ.
ಹ್ಞೂ, ಅವ್ನು ಅವರಪ್ಪ ಏನು ಬೇಡ ಬಿಡು ಅಂದರು, ಅದಕ್ಕೆ ಹಂಗೆ ಇಟ್ಟೆ. ಇದು ಏನು ಗೊತ್ತಾ, ಆ ಪೌಡ್ರ್ ಕುಡಿದ್ರ ಎಷ್ಟಗ್ಲ ಗ್ಲಾಸಲ್ಲಿ ಕುಡಿದ್ರಿ?
ಕುಡ್ದೆ ಇದರಲ್ಲೇ ಕುಡ್ದೆ ಇವತ್ತು, ತುಂಬ ನೀರು ಬಿಟ್ಕೊಂಡು
ಹ್ಞೂ, ಅವ್ರು ಜಾಸ್ತಿ ದೊಡ್ಡ ಗ್ಲಾಸಲ್ಲಿ ಕುಡಿತಾರೆ, ಅಷ್ಟು ದೊಡ್ಡ ಗ್ಲಾಸಲ್ಲಿ.
ಇದರಲ್ಲೇ ಕುಡ್ದೆ, ಅದರಲ್ಲೇ ಕುಡಿದ್ಬಿಟ್ಟು ಟೀ ಕುಡ್ತಾಯಿದ್ದೀನಿ.
ಹ್ಞೂ, ದೊಡ್ಡ ಗ್ಲಾಸಲ್ಲಿ ಕುಡಿಬೇಕು, ಅದು ಬೇಗ ಇದಾಯ್ತದೆ.
ಎಷ್ಟೆಷ್ಟಾಗತ್ತೆ ಹಾಲು ಎಷ್ಟಾಗುತ್ತೆ?
Hello friends, good morning, welcome back to my channel ಅಲ್ಲಿನ kannadathi Sudha vlogs. Breakfast puliyogare ಮಾಡಿದ್ದೀನಿ ನಾನು, ರೆಡಿಯಾಗಾಯಿತು, ಪೂಜೆ ಕೂಡ ಮಾಡಿದ್ದಾಯಿತು. ಗುಂಡನವರಪ್ಪ ಏನೋ ರೆಡಿ ಮಾಡ್ತೀನಿ ಅಂತ ಎಬ್ಬಿಸ್ಕೊಂಡವ್ರೆ. ನೋಡಿದ್ರೆ ಆಲ್ರೆಡಿ ಏಳು ಇಪ್ಪತ್ತಾಗಿದೆ, ಏಳುವರೆಗೆ ಇನ್ನು ಹತ್ತು ನಿಮಿಷದಲ್ಲಿ ಬಸ್ ಬರುತ್ತೆ. ಅವ್ರು ಯಾವತ್ತೂ ಹಿಂಗೇನೆ, ಒಂದು ಮಾಡಿನ ಎರಡೇ ಮಾಡ್ತೀನಿ ನಾನು ಯಾವಾಗಲೂ ಅಂತಾರೆ. ಏನು ಹೇಳೋಣ, ನಾನು ನಾನು ಹೇಳಿದ್ದೀನಿ ನಾನು ರೆಡಿ ಮಾಡಿ ಕರ್ಕೊಂಡು ಹೋಗ್ತೀನಿ ಅವನ್ನ ಅಂತ. ಇಲ್ಲ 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 ನಾನು ರೆಡಿ ಮಾಡ್ತೀನಿ ಅಂತಂದರು. ಏಳು ಇಪ್ಪತ್ತಕ್ಕೆ ಎಬ್ರಿಸವ್ರೆ. ಅಟ್ಲೀಸ್ಟ್ ಬೇಗ ಎದ್ದಿದ್ರೆ ಮೋಷನ್ ಮಾಡೋದು, ಸೂಸು ಮಾಡೋದು ಏನೋ ಮಾಡಿ ಮುಗಿಸ್ಕೊತೀನಿ. ಬ್ರೇಕ್ಫಾಸ್ಟ್ ಆಲ್ರೆಡಿ ಹೇಳ್ದಂಗೆ ಪುಳಿಯೋಗರೆ ಮಾಡಿದ್ದೀನಿ. ಒಂದು ಸ್ವಲ್ಪ ಹೊಟ್ಟೆ ತಿನ್ಕೊಂಬಿಡೋಣ, ಯಾಕಂದರೆ ಇವಾಗ ಹಸ್ಕೊಂಡು ಇವಾಗಲ್ಲಿ ದೇವ್ರಿಗೆ ಕೈ ಮುಗಿದು ಬಿಡಬೇಕು ಅಂತಂದರೆ ನಾವು ಹೋಗ್ತಾ ಇರೋದು ಬಸ್ಸಲ್ಲಿ, ಕಾರಲ್ಲೆಲ್ಲ. ಯಾ ಯಾವ ಬಸ್ಸು ಎಷ್ಟು ಗಂಟೆ ಸಿಗುತ್ತೋ, ಎಷ್ಟು ಗಂಟೆಗೆ ನಾವು ಮ್ಯಾಚ್ ಮಾಡ್ತೀವೋ ಗೊತ್ತಿಲ್ಲ. ಸೊ ಹಂಗಾಗಿ ಒಂದು ಸ್ವಲ್ಪ ತಿನ್ಕೊಂಡು ಹೋಗ್ಬಿಡೋಣ ಅಂತ.
ಹಾಂ, ಕಿಟಕಿ ಮುನ್ನ ನೋಡ್ಕೊ.
ಅವರೊಂದು ನಿಮಿಷ ನಿಂತ್ಕೊಳ್ಳಲ್ಲ, ಅವರೊಂದು ನಿಮಿಷ ನಿಂತ್ಕೊಳ್ಳಲ್ಲ.
ಕಿಟಕಿ ಕಿಟಕಿ ನೋಡು ನೋಡು, ಹಾಂ, ನೀನು ಒಬ್ಬನೇ ಇರ್ಬೇಕಾಯ್ತದ.
ಅಲ್ಲೇ ಕ್ಯಾಬ್ಗೆ ಹೋಗತ್ತಪ್ಪ,
ಪಟಾಕಿ ಯಾವಾಗ ಗಂಗೆಗೆ?
ನೈಟ್ ಬರುತ್ತೆ ಮತ್ತೆ ವಾಪಸ್.
Hi magic.
ದೂರ ನಿಂತ್ಕೊ. ಈ ಹೆಂಗೆ ಅನ್ಸುತ್ತೆ ಅಂದರೆ, ಈ ಹೋಗೋರು ಬರೋರಿಗೆಲ್ಲ ಹೆಂಗಾಗ್ಬಿಡತ್ತೆ ಅಂದರೆ, ಈ ಒಂದೇ ಮಗ ಸಾಕಾ, ಇನ್ನೊಂದು ಬೇಡವಾ, ಮಾಡ್ಕೊಬಿಡು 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 ಅಂತಾರೆ. ನಿಜವಾಗ್ಲೂ ಹೇಳ್ತೀನಿ, ಇವತ್ತಿನ ಜನ್ರೇಷನಲ್ಲಿ ಮಾಡ್ಕೊಳ್ಳೋದು ಮುಖ್ಯ ಅಲ್ಲವೇ ಅಲ್ಲ. ನನಗಲ್ಲ, ನಿಮಗೂ ತುಂಬ ಚೆನ್ನಾಗಿ ಗೊತ್ತಿದೆ. ಅವ್ರಿಗೊಂದು ಎಜುಕೇಷನ್ ಆಗಿರ್ಬೋದು, ಅಥವಾ ಒಂದು ಹಾಸ್ಪಿಟಲ್ ಆಗಿರ್ಬೋದು, ಅವರ ಹಾಸ್ಪಿಟಾಲಿಟಿಗಳಾಗಿರ್ಬೋದು, ಅವರ ನೀಡ್ಸ್ಗಳಾಗಿರ್ಬೋದು, ಅವುಗಳನ್ನೆಲ್ಲ ಫುಲ್ಫಿಲ್ ಮಾಡೋಷ್ಟರಲ್ಲಿ ಸಾಕಪ್ಪ ಈ ಜೀವನ ಅಂತ ಅನ್ಸ್ಬಿಡತ್ತೆ. ಅಂಥದ್ರಲ್ಲಿ ಇವ್ರು ಏನಂದ್ರೆ ಹಳೆ ಕಾಲದಲ್ಲಿ ಸಾಕ್ಬಿಟ್ರಲ್ಲ ಹೆಂಗೆ ಗೌರ್ಮೆಂಟ್ ಸ್ಕೂಲು, ಗೌರ್ಮೆಂಟ್ ಯೂನಿಫಾರ್ಮ್ಗಳು ಅದೇ ಥರ ಆಗೋಗುತ್ತೆ ಅಂತ ಅನ್ಕೊತಾರೆ. ಬಟ್ ತುಂಬ ಕಷ್ಟ ಇವತ್ತಿನ ಜನ್ರೇಷನ್ ಎಲ್ಲ. ಬಿಸಿ ಊಟ ಸಿಕ್ಕಿದ್ರೆ ಸಾಕಪ್ಪ, ನಾವು ಪುಣ್ಯ ಮಾಡಿದ್ದು ಅಂತ ಅಂದ್ಕೊಳ್ಳು. ಇವಾಗಿನ ಮಕ್ಳಿಗೆ ಅವರು ಕೇಳಿದ್ದನ್ನು ಮಾಡಿಕೊಟ್ರೆ ತಿನ್ನೋಕೆ ಬಂದಾನ ಅಂತ ಜನ್ರೇಷನ್ ಇವಾಗಿರೋದು. ಆ್ಯಂಡ್ ಅಮ್ಮ ಬೆಳಗ್ಗೆನೇ ಮಾತ್ರೆ ತೊಗೊತಿದ್ರು, ಆ ಮಾತ್ರೆ ಮರ್ತ್ಬಿಟ್ಟಿದ್ರು. ಗಂಟ್ಲು ನೋವು ಮತ್ತು ಬಿ ಪಿ ಮಾತ್ರೆ ಎಲ್ಲ ಶುರು ಮಾಡಿದ್ದಾರೆ, ಅದನ್ನು ಮರ್ತ್ಬಿಟ್ಟಿದ್ರು. ಅದು ತೊಗೊಂಡೋಗೋಣ ಅಂತ ವಾಪಸ್ ಬಂದೆ. ನಮ್ಮ ಅತ್ತೆ ಮಾಡೋದು ಹಿಂಗೇನೆ ಒಂಚೂರು ಎಡವಟ್ಟುಗಳು.
ಫ್ರೆಂಡ್ಸ್, ಫೈನಲಿ ಬಸ್ ಬರಲಿಲ್ಲ, ಹಾಗಾಗಿ ನಮ್ಮ ಮನೆಯವ್ರು ಬಂದು ಕರ್ಕೊಂಡು ಹೋಗ್ತಾ ಇದ್ದಾರೆ. ಆಯ್ತಾಯ್ತು, ಅವ್ರು ಕಾಯ್ತಾರಲ್ಲ, ನಾವು ಕಾಯ್ದ್ರೆ ಅವ್ರ ಪಾಡಿಗೆ ಅವ್ರು ಯಾವ್ದೋ ಗಾಡಿ ಹತ್ಕೊಂಡು ಬಿಡೋದ. ಅದು ಅವ್ರು ಬೇರೆ ಫೋನ್ ಮಾಡಿ ಬೇರೆ ಬೈತಾವನ ಅವ್ರಿಗೆ, ಬಸ್ ಯಾಕೆ ಕಳ್ಸಿಲ್ಲ ಹಂಗೆ ಹಿಂಗೆ ಅಂತ. ಓ ಪರವಾಗಿಲ್ಲ ಬಿಡು, ಅವ್ನು ಬಸ್ ಬರ್ಸ್ತಾನೆ ಅಂತ ಅನ್ಕೊಡ್ರಿ.
ಯಾರು ಫೋನ್ ಮಾಡಿದ್ರ? ಆ ಫ್ರೆಂಡ್ ಫೋನ್ ಮಾಡಿ ಬಿಲ್ಡಪ್ ತಗೋತಾ ಇರ್ತಾನೆ.
ಸದ್ದಿಲ್ದ ಹ್ಞೂ ಸದ್ದಿಲ್ದ ಯಾವ್ದೋ ಗಾಡಿ ಹತ್ಕೊಂಡು ಹೊರಟೋದಂತೆ. ಅಯ್ಯೋ, ಆ ಕಡೆ ಬಂದಿಲ್ಲ. ಎಷ್ಟು ಗಂಟೆ ಆಯ್ತಣ್ಣ? ಏ ಎರಡೂವರೆ ಕಾಯ್ತಿದ್ದೀನಿ ಕಣಣ್ಣ ಅಂತ ಇದ್ದ. ಓ ಪರವಾಗಿಲ್ಲ, ಬಸ್ ಬರ್ಸ್ತಾನೆ ಅವ್ನು, ಪಕ್ಕಾ ಬರ್ಸ್ತಾನೆ ಅನ್ಕೊಂಡ್ರೆ, ಏ ನವಿಲು ಏನ್ ರೋಡಲ್ಲಿ ನಿಂತೈತೆ, ಸಕ್ಕತ್ತಾಗೈತೆ ಮಾತ್ರ.
ಏನ್ ಬಂತು ನವಿಲ್ ರೋಡಲ್ಲಿ.
ಇದು ಹಿಂದೆ ಬಾ ಮಗ ಒಂಚೂರು.
ಏನು ಏನು
ಸಭೆ ಕರೆದ್ಬಿಟ್ಟು ಎಲಿಫೆಂಟು ಏನ್ ಮಾಡ್ತೈತೆ?
ಅಮ್ಮ,
ಆ
ಪಟಾಕಿ ತಗೊಳ್ಳೋಣ ಅನ್ಸತ್ತೆ
ಯಾರ್ಗೆ?
ನಾಯಿಗಳಿಗೆ. ಈ ಕಾಗ ಕಂದಲ್ದಲ್ಲ, ಆ ತರದ ಇಲ್ಲ,
ಅವಕ್ಕೂ ಪಟಾಕಿ ಅವಕ್ಕೂ ಪಟಾಕಿ ಕೊಡಿಸ್ಬಿಡಣ.
ಆ ತರದ ಇಲ್ಲ. ಪ್ಲೀಸ್ ಅಮ್ಮ, ಹೇಳು
ಆಯ್ತು.
ಹೇಳು.
ಏನಾಯ್ತು? ಅಯ್ಯೋ, ಅವ್ರು ಏನ್ ಹಿಂದೆಗಡೆ ಸೀಟಲ್ಲಿ ಕೈ ಟಚ್ ಮಾಡ್ತಾವ್ರತ್ತೆ. ನೀನು ಇಕ್ಕು, ನೀನು ಇಕ್ಕು, ನಿನ್ಗೂ ಟಚ್ ಮಾಡಿಸ್ತೀನಿ ನನ್ಗೆ. ನೀನು ಇಕ್ಕು, ನೀನು ಇಕ್ಕು, ತಲೆ ತಿಂತಾವ್ ನನ್ಗೆ. ಒಳ್ಳೆ ಹುಡುಗ. ಅಯ್ಯೋ, ಪೆದ್ಗುಂಡೋಣ ಪೆದ್ಗುಂಡೋಣ, ಏ ಪೆದ್ಗುಂಡೋಣ. ನೋಡ್.